ನಮಸ್ಕಾರ ಸ್ನೇಹಿತರೆ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ಜವಾರಿ ಭಾಷೆದಾಗ ಭಾಳ ಅತ್ಯುತ್ತಮವಾಗಿ ಸ್ಪಂದಿಸ್ತಾಕತ್ತೀರಿ, ಭಾಳ ಫೇಮಸ್ ಆಗೈತಲ್ರಿ ಚಾನಲ. ಎಲ್ಲಿ ನೋಡಿದಲ್ಲಿ ಜವಾರಿ ಕಾಕ ಅಂತೀರಿ, ಅದು ಅಭಿಮಾನ. ಈಗೇನು ಸುದ್ದಿ ತೊಗೊಂಬಂದ ನೋಡ್ರಿ, ಉತ್ತರ ಕರ್ನಾಟಕದಾಗ ಎಂತೆಂಥ ನಾಯಕರು ಹುಟ್ಟ್ಯಾರ ನೋಡ್ರಿಪ್ಪ. ಆ ನಾಯಕರದ ಮತ್ತೊಬ್ಬ ನಾಯಕನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ನಾಯಕ ಯಾರು, ಆತನ ಹಿನ್ನೆಲೆ ಏನು, ಆತನ ಸಾಮ್ರಾಜ್ಯವೇನು, ಆತನ ಸವಿನಯ ಏನು, ಹೃದಯವಂತಿಕೆ ಏನು, ಆ ನಾಯಕನ ಸ್ಟೋರಿ ತೊಗೊಂಬಂದಿನಿ. ನಿಮಗೆ ತಕ್ಷಣ ಗೊತ್ತಾಗಿರಬಹುದು. ಇದೇ ಉತ್ತರ ಕರ್ನಾಟಕದ ಅಥಣಿ ಭಾಗದ ಮಹಾರಾಷ್ಟ್ರ ಬೌಂಡ್ರಿಯಲ್ಲಿ ತುತ್ತ ತುದಿಯಲ್ಲಿ ಇರುವಂಥ ಲಕ್ಷ್ಮಣ ಸೌದಿಯ ಸಾಮ್ರಾಜ್ಯ ಸಹಕಾರಿ ರಂಗದಿಂದ ಬಂದಂಥ ಅದೇ ಲಕ್ಷ್ಮಣ ಸವದಿ. ಸಹಕಾರಿ ರಂಗ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್, ಸಂಘ ಸಂಸ್ಥೆಗಳಿಂದ ಬಂದಂಥ ಇದೇ ಲಕ್ಷ್ಮಣ ಸೌದಿದು ಹೇಳಕ್ಕೆ ಬಂದಿಯೋ ಕಾಕ, ಲಕ್ಷ್ಮಣ ಸೌದಿದು ನಿನಗೇನು ಗೊತ್ತಂತ ಕೇಳಿರಬೇಕು. ಆದರೆ ಸ್ಪಷ್ಟ ಉದಾಹರಣೆಯೊಂದಿಗೆ, ಜ್ವಲಂತ ಒಂದು ಸಾಕ್ಷಿಯೊಂದಿಗೆ ಒಂದು ಸುದ್ದಿ ಹೇಳಕ್ಕೆ ಬಂದೀನಿ. ಅದೇ ಲಕ್ಷ್ಮಣ್ ಸವದಿ ಯಾವುದೇ ಚುನಾವಣೆ ಇಲ್ಲದಿದ್ದರೂ ಸಹಿತ ಉಪಮುಖ್ಯಮಂತ್ರಿಯಾಗಿದ್ದು ಇತಿಹಾಸ ಅಲ್ರಿ. ನೇರವಾಗಿ ಹೈಕಮಾಂಡ್ದಿಂದ ಆದೇಶ ಬರ್ತೈತಿದ, ಲಕ್ಷ್ಮಣ ಸವದಿಗೆ ಹೋಗಿ ಪ್ರಮಾಣ ವಚನ ತಗೋರಿ. ಅಮಿತ್ ಶಾ, ಮೋದಿ ಫೋನ್ ಮಾಡಿ ಹೇಳ್ತಾರ. ಯಾರು ಆ ಲಕ್ಷ್ಮಣ್ ಸವದಿ? ಆ ಲಕ್ಷ್ಮಣ್ ಸೌದಿಯ ಸ್ಟೋರಿ ನಿಮಗೆ ಎಷ್ಟು ಕುತೂಹಲ ಅನ್ನಿಸ್ತಿರಬೇಕು. ಆ ಲಕ್ಷ್ಮಣ್ ಸೌದಿಯ ಹಿನ್ನೆಲೆನೂ ಸಹಿತ ಹೇಳಬೇಕು. ಸಹಕಾರಿ ರಂಗದಿಂದ ಬಂದಂಥ ಇದೇ ಲಕ್ಷ್ಮಣ ಸವದಿ ಸದನದಲ್ಲಿ ಒಂದು ಮಾತು ಹೇಳ್ತಾರ, ಒಂದು ಕಿಲೋ ನಾವು ಏನಾದರೂ ತೂಕ ಕಡಿಮೆ ಮಾಡಿ ಕಬ್ಬ ತುಡುಗ ಮಾಡಿದ್ರೆ, ಕಳ್ಳತನದಿಂದ ತಕಡಿ ಹೊಡೆದಿದ್ರ ಅದನ್ನು ಸಾಕ್ಷಿ ಪುರಾವಾಗಿ ತೋರಿಸ್ರಿ, ಹಿಂದೆ ನಾನು ರಾಜಕೀಯ ನಿರ್ವೃತ್ತಿ ಆಗ್ತೀನಿ. ಅದು ಎಲ್ಲಿ ಹೇಳ್ತಾರ್ರಿ? ಸದನದಲ್ಲಿ. ಸದನದಲ್ಲಿ ಹೇಳಿದ್ರ ವಿಷಯಗಳು ಎಲ್ಲ ಕಡತದಾಗ ದಾಖಲಾಕಾವ. ಇದನ್ನೊಂದು ತಲೆಯಾಗಿಟ್ಕೋರಿ. ಯಾವುದೇ ಸದನದಲ್ಲಿ ಮಾತನಾಡುವಾಗ ಯಾವುದೇ ವಿಧಾನಸಭಾ ಸದಸ್ಯ ಬಹಳ ಚಾಣಾಕ್ಷ ಬುದ್ಧಿಯಿಂದ ಹಿನ್ನೆಲೆ ಅರಿತು ಮಾತಾಡಬೇಕು. ಇದೇ ಲಕ್ಷ್ಮಣ್ ಸವದಿ ಮೊನ್ನೆ ಸ್ವಾರಸ್ಯಕರವಾಗಿ ಸದನದಲ್ಲಿ ಎಷ್ಟು ಚಂದ ಮಾತಾಡಿದ್ದು ನೋಡಿದರೆ, ಅವ್ರದೇ ಆದಂಥ ಕೃಷ್ಣ ಸಹಕಾರಿ ಸಂಘ ಹದಿನೇಳು ಸಾವಿರ ಶೇರ್ ಹೋಲ್ಡರ ಕಾರ್ಖಾನೆ ಅದು ನನ್ನದಲ್ಲ ಅವ್ರದ್ದು ಅಂತಾರ ಇದೇ ಲಕ್ಷ್ಮಣ ಸವದಿ. ಲಕ್ಷ್ಮಣ್ ಸವದಿ ಅವರು ನಿನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದರು ಅಥಣಿಯಲ್ಲಿ. ನೂರಾರು ಕೋಟಿ ರೂಪಾಯಿ ಉದ್ಘಾಟನಾ ಸಮಾರಂಭ, ಒಂದು ಪಶುವೈದ್ಯಕೀಯ ಕಾಲೇಜು. ನಮ್ಮ ಮಕ್ಕಳು ಪಶುವೈದ್ಯಕೀಯ ಬಗ್ಗೆ ಹೆಚ್ಚಿನ ವ್ಯಾಸಂಗ ಮಾಡಬೇಕು, ಇಲ್ಲಿ ಬಂದು ಅವರು ವಿದ್ಯಾಭ್ಯಾಸ ಪಡೆದು ಉನ್ನತ ಪಾರಂಗತ ಆಗಬೇಕು, ವಿದೇಶಕ್ಕೆ ಮಾದರಿ ಆಗಬೇಕು ಅನ್ನೋದು ಲಕ್ಷ್ಮಣ್ ಸವದಿ ಕನಸು ಇವತ್ತು ನನಸಾಗತೈತಿ. ಇದೇ ಲಕ್ಷ್ಮಣ್ ಸೌದಿಯನ್ನು ಅದೇ ಅಥಣಿ ಕ್ಷೇತ್ರದಲ್ಲಿ ಇದೇ ವಿರೋಧ ಪಕ್ಷದ ನಾಯಕ ಆದಂಥ ಸಿದ್ದರಾಮಯ್ಯ ಇದೇ ಲಕ್ಷ್ಮಣ ಸೌದಿಯನ್ನು ತೆಗಳಿದ್ದು ಟೀಕೆ ಮಾಡಿದ್ದು ನೋಡಿದರೆ, ಅದೇ ಮುಖ್ಯಮಂತ್ರಿ ಸ್ಥಾನ ಹೊಂದಿ ನಿನ್ನೆ ಅದೇ ಸ್ಥಳದಲ್ಲಿ ಅದೇ ವೇದಿಕೆಯಲ್ಲಿ ಲಕ್ಷ್ಮಣ ಸೌದಿಯನ್ನು ಕೊಂಡಾಡಿದ್ದು ನೋಡಿದ್ರೆ ಲಕ್ಷ್ಮಣ ಸೌದಿಯ ಹಿನ್ನೆಲೆ ಗೊತ್ತಾತಲ್ರಿ.
ಒಂದು ಜ್ವಲಂತ ಉದಾಹರಣೆ ಹೇಳ್ತಾನೆ ಕೇಳ್ರಿ ಲಕ್ಷ್ಮಣ ಸವದಿದು. ಲಕ್ಷ್ಮಣ ಸವದಿದು ನೀವು ಬಹಳ ಸ್ಪಷ್ಟವಾಗಿ ಇದನ್ನು ಅರ್ಥ ಮಾಡ್ಕೋರಿ. ಸಾವಿರಾರು ಜನರು ನೆರೆದಂಥ ಒಂದು ಕಾರ್ಯಕ್ರಮ ನಡೀತಾ ಇರ್ತೈತಿ ಅಥಣಿಯಾಗ. ಅಲ್ಲಿ ಒಬ್ಬ ಸಹಕಾರಿ ರಂಗದ ಧುರೀಣ ಬಂದು ಲಕ್ಷ್ಮಣ ಸವದಿಯನ್ನು ಭೇಟಿಯಾಗುವ ಸಲುವಾಗಿ ಕಾತುರದಿಂದ ಕಾಯ್ಕೊತ್ಕೊಂತಾನ. ಆದ್ರೆ ಲಕ್ಷ್ಮಣ ಸವದಿ ದೃಷ್ಟಿ ಆ ಸಹಕಾರಿ ರಂಗದ ಧುರೀಣ ಮೇಲೆ ಹೋಗ್ತೈತಿ. ಆ ಸಹಕಾರಿ ರಂಗದ ಧುರೀಣ ಇದೇ ಬೆಳಗಾವಿ ಜಿಲ್ಲೆಯ ವ್ಯಕ್ತಿ ನೇರವಾಗಿ ಲಕ್ಷ್ಮಣ ಸವದಿಯನ್ನು ಭೇಟಿಯಾಗೋ ಸಲುವಾಗಿ ಹೋದ್ರೆ ಸಾವಿರಾರು ಜನ ಅದಾರ, ಇನ್ನು ಹೆಂಗೆ ಭೇಟಿ ಆಗ್ಬೇಕನ್ನೋದು ದೂರ ನಿಂತಾಗ ಲಕ್ಷ್ಮಣ ಸವದಿ ದೃಷ್ಟಿ ನೇರವಾಗಿ ಹೋಗ್ತೈತಿ. ತಕ್ಷಣ ಆ ಸಹಕಾರಿ ರಂಗದ ಧುರೀಣ ಕರೀತಾರ. ಅದೇ ವೇದಿಕೆ ಮೇಲೆ ಪಕ್ಕದ ಕುರ್ಚಿ ಖಾಲಿ ಮಾಡಿಸಿ ಆ ಸಹಕಾರಿ ರಂಗ ಧುರೀಣ ಕುಂಡಿಸ್ತಾರ. ಕುಂಡಿಸಿದ ತಕ್ಷಣ ಯಾಕೆ ಬಂದೇರಿ ಗೌಡ್ರ ಅಂತ ಕೇಳಿದ ತಕ್ಷಣ ಈ ಕೆಲಸ ತೊಗೊಂಬಂದೇನಿ ಅಂತೇಳಿ ಅಲ್ಲಿಂದಲೇ ಫೋನ್ ಮುಖಾಂತರ ಇದೇ ಲಕ್ಷ್ಮಣ ಸವದಿ ಅವ್ರದ್ದು ಕೆಲಸ ಮಾಡಿ ಕೊಡ್ತಾರಂದ್ರೆ ಇವನೆಂಥ ಲಕ್ಷ್ಮಣ ಸವದಿ ರೀ? ಲಕ್ಷ್ಮಣ ಸವದಿ ಬಗ್ಗೆ ತುಳಿಲಿಕ್ಕೆ ಪ್ರಯತ್ನ ಪಟ್ಟವರು ಬೆಳಸಾಕ ಪ್ರಯತ್ನ ಪಟ್ಟು ಈಗ ಉತ್ತರ ಕರ್ನಾಟಕದ ನಾಯಕನನ್ನಾಗಿ ಮಾಡುವ ಸಲುವಾಗಿ ಒಂದು ದೊಡ್ಡ ಒಂದು ರಣತಂತ್ರ ಹೆಣ್ಯಾಕತ್ತಾರ. ಲಕ್ಷ್ಮಣ ಸವದಿ ಹಿಂದೆ ಒಂದು ಸೈನ್ಯ ಕಟ್ಟುವ ಸಲುವಾಗಿ ಈಗ ಒಂದು ರಾಜಕೀಯ ರಂಗದಲ್ಲಿ ಹೊಸ ಬೆಳವಣಿಗೆ ಮೂಡಾಕತೈತಿ. ಲಕ್ಷ್ಮಣ ಸವದಿ ಅನೇಕ ನೀರಾವರಿ ಯೋಜನೆಗಳು ತಂದಿರಬಹುದು, ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನ ತಂದಿರಬಹುದು. ಆದರೆ ಅಥಣಿಯ ಪುಣ್ಯವಂತ ಜನ, ಶಿವಯೋಗಿಯ ಪುಣ್ಯವಂತ ಜನ ಅಥಣಿಯಲ್ಲಿ ಲಕ್ಷ್ಮಣ ಸವದಿನ ಕೈ ಬಿಡಲಿಲ್ಲ. ಎಪ್ಪತ್ತು ಸಾವಿರ ಮತಗಳ ಅಂತರದಿಂದ ವಿಧಾನಸಭಾ ಕಳಿಸಿದಾರ. ಇವನೆಂತ ಲಕ್ಷ್ಮಣ ಸವದಿ ಅಂತೀರಿ? ಎಷ್ಟೋ ವಿರೋಧಿಗಳು ಕೆಡಬೇಕು, ಏನೇನೋ ರಣತಂತ್ರಗಳನ್ನ ಹೆಣದರು, ರಾತ್ರಿ ಹಗಲಿ ನಿದ್ದೆ ಕಾದರು. ಆದ್ರೆ ಲಕ್ಷ್ಮಣ ಸವದಿಗೆ ಧಕ್ಕೆ ಮಾಡಾಕ ಯಾರಿಗೂ ಆಗಲಿಲ್ಲ. ಆ ಕರ್ಮಭೂಮಿಯ ಪುಣ್ಯವಂತ ಜನ ಇದೇ ಲಕ್ಷ್ಮಣ ಸವದಿಯನ್ನು ಎತ್ತಿ ಹಿಡಿದ್ರು, ವಿಧಾನಸಭಾ ಕಳಿಸಿದರು. ವಿಧಾನಸಭೆಯಲ್ಲಿ ಗರ್ಜನೆ ಮಾಡುವಂಥ ಇದೇ ಲಕ್ಷ್ಮಣ ಸವದಿ ಭಾರತೀಯ ಜನತಾ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿ ಶಾಸಕನಾಗಿ ವಿಧಾನಸಭಾ ಪ್ರವೇಶ ಮಾಡ್ತಾನಂದ್ರೆ ಇಲ್ಲಿ ವ್ಯಕ್ತಿತ್ವ ಮಹತ್ವ, ಪಕ್ಷ ಮಹತ್ವ ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಬೇಕು. ಲಕ್ಷ್ಮಣ ಸವದಿ ಇವತ್ತು ಸಹಕಾರಿ ರಂಗದಿಂದ ಬಂದವ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ, ಸರಳ ಸಜ್ಜನಿಕೆಯ ರಾಜಕಾರಣಿ, ಸಿಟ್ಟಿನ ಬರದಲ್ಲಿ ಮಾತಾಡಬಹುದು, ಹೃದಯ ಮಾತ್ರ ವಿಶಾಲ ಐತಿ. ಇವನೆಂತ ಲಕ್ಷ್ಮಣ ಸವದಿ ರೀ? ಲಕ್ಷ್ಮಣ ಸವದಿಗೆ ಬಹಳ ಮುಂದೆ ಬಹುಮುಖ ಪ್ರತಿಭೆಯ ಅಧಿಕಾರ ಸಿಗುವಂಥ ಬಹಳ ಚಾನ್ಸ್ ಅದಾವ. ಈ ನಾಯಕ ಉತ್ತರ ಕರ್ನಾಟಕದಿಂದ ಬೆಳಿತಾನ, ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾನ. ಉತ್ತರ ಕರ್ನಾಟಕದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಶಾಸಕರನ್ನು ಆರಿಸಿ ತರುವಂಥ ಶಕ್ತಿ ಮಾತ್ರ ಲಕ್ಷ್ಮಣ ಸವದಿ ಹತ್ರ ಐತಿ, ಜಗದೀಶ್ ಶೆಟ್ಟರ್ ಹತ್ರ ಇರಲಿಲ್ಲ. ಅದೇ ಇವರನ್ನು ಬಲಿ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ತಂದು ಟಿಕೆಟ್ ಕೊಟ್ಟು ತಕ್ಷಣ ವಿಧಾನಸಭಾ ಕಳಿಸಿದಂಥ ಕಾಂಗ್ರೆಸ್ ಹೈಕಮಾಂಡು ಭಾಳ ಚಾಣಾಕ್ಷರಿ. ಅಲ್ಲಿಯೂ ಚಾಣಾಕ್ಷರದಾರ. ಶಾಣೆ ಮಂದಿ ಲೆಕ್ಕ ಹಾಕಿ ಆ ಲೆಕ್ಕಪತ್ರ ತಾಕ ತಮ್ಮ ಗಣಿತ ಕೂತಂದ್ರೆ ಹೆಂಗೆ ಕೈಲ ಇಲ್ದ ಲೆಕ್ಕಪತ್ರ ಆಕೈತೆ ಅನ್ನೋದು ಇದು ಉದಾಹರಣೆ ಅಲ್ರಿ ಲಕ್ಷ್ಮಣ ಸವದಿದು.
ಲಕ್ಷ್ಮಣ ಸವದಿ ಇನ್ನೂ ಅಭಿವೃದ್ಧಿ ಮಾಡಬೇಕು. ಅಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ದೀರಿ? ಅನೇಕ ನೀರಾವರಿ ಯೋಜನೆಗಳು ನೆನೆಗುದಿಗೆ ಬಿದ್ದಾವ, ಸರ್ಕಾರ ಹತ್ರ ದುಡ್ಡಿಲ್ಲ, ಆದರೂ ಹಂತ ಹಂತವಾಗಿ ನಿಮ್ಮ ಬೇಡಿಕೆಗಳನ್ನ ಪೂರೈಕೆ ಮಾಡ್ತೀವಿ ಅಂತಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಅಲ್ಲಿ ಎಂಥ ತಂಡಗಳನ್ನು ಕರೆಸ್ಯಾರ ನೋಡಿದಿರಿ? ಅಂದ್ರೆ ಇದೊಂದು ಸೂಚನೆ ಏನೋ, ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೊಂದು ರಾಜಕೀಯ ಪರ್ವ ಮತ್ತು ರಾಜಕೀಯ ಸಾಮ್ರಾಜ್ಯ ತಯಾರು ಮಾಡುವ ಸಲುವಾಗಿ ಆ ಧೋನಿಯ ನಾಯಕನನ್ನಾಗಿ ಲಕ್ಷ್ಮಣ ಸವದಿನ ತಯಾರು ಮಾಡಾಕತ್ತಾರ. ಇದು ಒಂದು ಬೆಳವಣಿಗೆ. ಹಂಗಾದ್ರೆ ಲಕ್ಷ್ಮಣ ಸವದಿಯ ಅಭಿಮಾನಿ ಬಳಗ, ಲಕ್ಷ್ಮಣ ಸವದಿಯ ಹಿತೈಷಿಗಳು, ಲಕ್ಷ್ಮಣ ಸವದಿಯ ಫಾಲೋವರ್ಸ್ಗಳು ಹೆಂಗೆ ಅನಿಸ್ತೈತಿ ಲಕ್ಷ್ಮಣ ಸವದಿಯ ಇದೊಂದು ಅಥಣಿ ಮತಕ್ಷೇತ್ರದ ಒಂದು ಸುದ್ದಿ ಹೇಳೇನಿ ಕಡಕ ಜವಾರಿ ಕಾಕ, ಹೆಂಗೆ ಅನಿಸ್ತೈತಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ರಿ. ಹಂಗಾದ್ರೆ ಲಕ್ಷ್ಮಣ ಸವದಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಿ. ನಂಬರ್ ಒನ್ ಚಾನಲ್ ಕಾಕ ಕಡಕ ಹೇಳ್ಯಾನ, ಜವಾರಿ ಹೇಳ್ತಾನ, ಫಾಲೋ ಮಾಡ್ಕೋತ ಹೋಗ್ರಿ. ಸುದ್ದಿ ಹೇಳಾಕ ಮತ್ತಟ್ಟು ಶಕ್ತಿ ಕೊಡ್ರಿ. ಲಕ್ಷ್ಮಣ ಸವದಿ ಯಾವ ರೀತಿ ಕರ್ನಾಟಕ ರಾಜ್ಯದ ನಾಯಕನನ್ನಾಗಿ ಬೆಳೆಸ್ತೀರಿ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೆ ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.